ಎಸ್, ಕನ್ನಡ ಚಿತ್ರರಂಗದ ಹಿರಿಯ ನಟಿ ಬಿ ಸರೋಜಾ ಅವರ ಸಾವು ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ಒಂದು ತುಂಬಲಾರದ ನಷ್ಟ ಅಂತ ಹೇಳ್ಬೋದು. ಈಗಾಗಲೇ ಅವರ ಸ್ವಗೃಹದ ಬಳಿ ಸಾಕಷ್ಟು ತಾರೆಗಳು ಹಾಗೆಯೇ ಏನು ಸಿನಿಮಾ ತಂತ್ರಜ್ಞರು, ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಕೂಡ ಇದ್ದಾರೆ. ಈಗಾಗಲೇ ನಮ್ಮ ಜೊತೆ ನಿರ್ದೇಶಕರಾದ Pavan Wadeyar ಅವರಿದ್ದಾರೆ. ಅವರು ಈ ಬಗ್ಗೆ ಏನು ಹೇಳ್ತಾರೆ ಅಂತ ಅವ್ರನ್ನ. ಸರ್ ನಮಸ್ತೆ. ಮೊದಲೇದಾಗಿ ಈ ರೀತಿಯಾದಂಥ ಒಂದು ಸಾವು ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅಂತಲೇ ಹೇಳ್ಬೋದು. ಏನು ಹೇಳ್ತೀರಾ ಈ ಬಗ್ಗೆ?
ಇದೊಂದು ನೋವಿನ ಸಂಗತಿನೇ. ಆದರೆ ಅವ್ರ ಸಾಧನೆ, ಅವರ ಅಚೀವ್ಮೆಂಟ್ಸು, ಅವರು ಚಿತ್ರರಂಗಕ್ಕೆ ಕೊಟ್ಟಿರುವಂಥ ಕೊಡುಗೆ ಅವೆಲ್ಲ ನೆನೆಸ್ಕೊಂಡಾಗ ಅವ್ರು ಇಲ್ಲದೇ ಇದ್ದರೂ ಅವರ ವರ್ಕ್ ಮೂಲಕ ಅವ್ರು ಯಾವತ್ತೂ ಜೀವಂತವಾಗಿರ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಅವರ ಕೊನೆ ಚಿತ್ರಕ್ಕೆ ನಾನು ಡೈರೆಕ್ಷನ್ ಮಾಡಿದ್ದು ನನ್ನ ಸೌಭಾಗ್ಯ ಅಂತ ನಾನು ನಾನು ಭಾವಿಸ್ತೀನಿ.
ಎಸ್ ಎಸ್ ನಟ ಸಾರ್ವಭೌಮ ಸರ್, ಅದು ಆ ಸಂದರ್ಭದಲ್ಲಿ ಹೇಗಿತ್ತು ಸರ್? ಯಾಕೆಂದರೆ ನಟ ಸಾರ್ವಭೌಮ ಕೊನೆಯ ಚಿತ್ರ ಅವರದ್ದು, ಅಂತ ಅಂತಿಮವಾಗಿ ಅವರು ನಟಿಸಿದಂಥ ಚಿತ್ರ, ತಮಗೆ ಆ ಸೌಭಾಗ್ಯ ಸಿಗುತ್ತೆ. ಯಾಕೆ ಅಂತಂದರೆ ಲೇಡಿ ಸೂಪರ್ ಸ್ಟಾರ್ ಅಂತ ಗುರುತಿಸ್ಕೊಂಡಿದ್ದವರು ಬಿ ಸರೋಜಾದೇವಿ ಅವರು. ಸೊ ಆ ಆ ನಿರ್ದೇಶನದ ಬಗ್ಗೆ ನಿಮಗೆ ಎಷ್ಟು ಖುಷಿ ಇದೆ ಸರ್?
ನಿಜವಾಗ್ಲೂ ಖುಷಿ ಇದೆ. ನಾವು ಫಸ್ಟ್ ಅವ್ರಿಗೆ ಅಪ್ರೋಚ್ ಮಾಡಿದಾಗ ಅವರು ಸ್ವಲ್ಪ ರಿಲೆಕ್ಟೆಂಟಾಗಿ, ಅಂದರೆ ಯಾವ ರೋಲು ಅವರು ಅನ್ನೋದು ಗೊತ್ತಿರಲಿಲ್ಲ ಅವರಿಗೆ. ರಾಕ್ಲೈನ್ ಸರು ಫೋನ್ ಮಾಡಿ ಹಿಂಗೆ ಹೇಳಿದ್ರು, ಹಿಂಗೆ ಡೈರೆಕ್ಟ್ರು ಬರ್ತಾರೆ ಕತೆ ಕೇಳಿ ಅಂತ. ಅಪ್ಪು ಸರು ಕೂಡ, ಅಪ್ಪು ಸರ್ಗೂ ಭಾಳ ಇಷ್ಟ ಅವ್ರ ಜೊತೆ ಇನ್ನೊಂದ್ಸತಿ ಆ್ಯಕ್ಟ್ ಮಾಡೋ ಚಾನ್ಸ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತ.
ಎಸ್,
ಸೊ ಅವರಿಗೆ ಹೋಗಿ ಹೇಳಿದೆ, ಅಮ್ಮ ನೀವು ನೀವಾಗೇ ಅಭಿನಯಿಸ್ಬೇಕು, ಅಂದರೆ ನೀವು ಬಿ ಸರೋಜಾದೇವಿಯವರು ಬಿ ಸರೋಜಾದೇವಿಯವರಾಗೆ ಅಭಿನಯಿಸ್ಬೇಕು, ಪಿಕ್ಚರಲ್ಲಿ ಅದೇ ರೋಲ್ ಇರೋದು ನಿಮ್ಮದು ಅಂತ.
ಓಕೆ, ಹಾಂ, ಹ್ಞೂ ಹ್ಞೂ
ಹೋ ಹೌದಾ, ಓ ಈ ಥರ ನಾನು ಯಾವತ್ತೂ ರೋಲೇ ಮಾಡಿಲ್ಲ, ಚೆನ್ನಾಗಿರುತ್ತೆ, ಹಂಗೆ ಮಾಡ್ತೀನಿ, ಆಯಿತು ಮಾಡ್ತೀನಿ ಅಂಥೇಳಿ ಒಪ್ಕೊಂಡ್ರು. ಆವಾಗ ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಅಲ್ಲ, ನಿಮ್ಗೆ ಹೇಗೆ ಥಾಟ್ ಬಂತು ಸರ್? ಅಂದರೆ ಆ ರೀತಿ ಇನ್ಕ್ಲೂಷನ್ ಮಾಡ್ಕೊಬೇಕಂದ್ರೆ ಅವರ ನೈಜ ಹೆಸರನ್ನೇ
ಅಂದರೆ ನಮಗೆ ನಮ್ಮದು ಸೀಕ್ವೆನ್ಸಲ್ಲೇ ಸ್ಕ್ರೀನ್ ಪ್ಲೇಲೇ ಒಂದು ಇದೆ ಹಂಗೆ.
ಓಕೆ,
ಅಂದರೆ ಅವರೊಬ್ರು ಜರ್ನಲಿಸ್ಟ್ ಇರ್ತಾರೆ, ಆ ಜರ್ನಲಿಸ್ಟು ಒಂದು ಏನು ಒಬ್ಬ ಲೆಜೆಂಡರಿ ಆ್ಯಕ್ಟರ್ನ ಇಂಟರ್ವ್ಯೂ ಮಾಡೋದಾಗ ಅವ್ರಿಗೊಂದು ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಬಂದಿರುತ್ತೆ.
ಹ್ಞೂ ಹ್ಞೂ ಯಾ ಯಾ ಹ್ಞೂ ಹ್ಞೂ
ಸೊ ಅದನ್ನು ಇಂಟರ್ವ್ಯೂ ಮಾಡೋದಕ್ಕೆ ಹೋಗ್ತಾರೆ ಅನ್ನೋದೇ ಕಾನ್ಸೆಪ್ಟ್.
ಎಸ್ ಸರ್, ಕೊನೆಯ ಬಾರಿ ಯಾವಾಗ ಭೇಟಿ ಮಾಡಿದ್ರಿ ಸರೋಜಮ್ಮ ಅವ್ರನ್ನ? ಯಾಕೆಂದರೆ ಅವರು ಅನಾರೋಗ್ಯದಿಂದ ಇದ್ದು ಹಾಸ್ಪಿಟ್ಲಲ್ಲೆಲ್ಲ ಇದ್ದು ಭಾಳ ಸಮಯ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಏನಾದರೂ ಹಾಸ್ಪಿಟ್ಲಿಗೆ ಏನಾದರೂ ಹೋಗಿ ಅಥವಾ ಮನೆ ಹತ್ರ ಬಂದು ನೋಡುವಂಥ ಪ್ರಯತ್ನ ಮಾಡಿದ್ರು?
ಇಲ್ಲ ನನಗೆ ನನಗೆ ಇಲ್ಲ ನಾನು ಆ್ಯಕ್ಚುಲಿ ಇವತ್ತು ನಾನು ಬಿಜಾಪುರಲ್ಲಿದ್ದೆ. ಬಿಜಾಪುರದಿಂದ ಬೆಳಗ್ಗೆ ಬಂದೆ, ಬರ್ತಿದ್ದಂಗೆ ಈ ಸುದ್ದಿ ಬಂತು. ನನಗೆ ಅನಾರೋಗ್ಯದ ಸುದ್ದಿನೂ ಗೊತ್ತಿರಲಿಲ್ಲ.
ಓಕೆ,
ಇಲ್ಲಾಂದರೆ ನಿಜವಾಗ್ಲೂ ನನಗೆ ಶಾಕಿಂಗ್ ಅನ್ನಿಸ್ತು, ಹೆಂಗೆ ಅಷ್ಟು ಅವರು ವಯಸ್ಸೇನೇ ಆಗಿರ್ಬೋದು, ಬಟ್ ತುಂಬ ಹೆಲ್ತ್ ಕಾನ್ಷಿಯಸ್ ಇದ್ದರು, ತುಂಬ ಫುಡ್ ಇಂಟೇಕಿಂದ ಹಿಡಿದು ಇದರಿಂದ ಹಿಡಿದು ತುಂಬ ಕಾನ್ಷಿಯಸ್ ಆಗಿ ತುಂಬ ಇದಾಗಿದ್ದರು.
ಹ್ಞೂ ಹ್ಞೂ ಎಸ್, ಖಂಡಿತ.
ಸೊ ಅವರು ಹಂಗೆ ಕೇಳಿದಾಗ ಸಡನ್ನಾಗಿ ಕೇಳಿದಾಗ ನನಗೂ ಶಾಕ್ ಆಯಿತು. ಹಾಗಾಗೆ ನೋಡೋಣ ಅಂಥೇಳಿ ಬಂದಿದ್ದೆ.
ಎಸ್ ಸರ್, ಇನ್ನು ಸರೋಜಮ್ಮನವರ ಬದ್ಧತೆ, ಆ ಒಂದು ಡಿಸಿಪ್ಲಿನ್, ಶಿಸ್ತೇನಿದೆ ಅದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಾ ಈಗಿನ ಒಂದು ಚಿತ್ರರಂಗದವರಿಗೆ, ಅಂದರೆ ನಟ ನಟಿಯರಿಗೆ ಈ ಮೂಲಕ ಒಂದು ದೊಡ್ಡ ಪಾಠ ಅವರು, ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಇಲ್ಲ, ಅದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಪಾಠ ಅದು, ಯಂಗ್ಸ್ಟರ್ಸ್ಗೆಲ್ಲ ಎಲ್ಲರಿಗೂ ಅದು ಒಂದು ದೊಡ್ಡ ಪಾಠನೇ. ಯಾಕೆಂತಂದರೆ ಅವರು ಆ ಕಾಲದಲ್ಲೇ ಪ್ಯಾನ್ ಇಂಡಿಯನ್ ಹೀರೋಯಿನ್, ಆ ಎಲ್ಲ ಚಿತ್ರರಂಗದಲ್ಲೂ ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ ನಟರುಗಳ ಜೊತೆನೂ ಅವರು ಸ್ಕ್ರೀನ್ ಶೇರ್ ಮಾಡಿದ್ದಾರೆ.
ಎಸ್ ಎಸ್ ಎಸ್
ಅಷ್ಟಿದ್ದೂ ಅವ್ರ ಹ್ಯುಮಿಲಿಟಿ, ಅವರು ಟೈಮಿಗೆ ಕೊಡ್ತಿದ್ದಂಥ ಮಹತ್ವ, ಪ್ರಾಡಕ್ಟ್ ಪ್ರೊಡ್ಯೂಸರಿಗೆ, ಡೈರೆಕ್ಟರಿಗೆ, ಸ್ಕ್ರಿಪ್ಟಿಗೆ, ಅವರ ಓನ್ ಅಭಿನಯಕ್ಕೆ ಕೊಡ್ತಾ ಇದ್ದಂಥ ಡೆಡಿಕೇಶನು, ಬದ್ಧತೆ ಇದೆಯಲ್ಲ, ಅದು ನಿಜವಾಗ್ಲೂ ನಾವೆಲ್ಲರೂ ಕಲಿಬೇಕು. ಒಂದು ದಿವಸ ಲೇಟಾಗಿ ಬಂದ್ಬಿಟ್ರು ಒಂದು ತರ್ಟಿ ಮಿನಿಟ್ಸ್ ಶೂಟಿಂಗಿಗೆ. ಆವಾಗ ಇಡೀ ಚಿತ್ರರಂಗಕ್ಕೆ ಕೈ ಮುಗಿದು, ಇಡೀ ಶೂಟಿಂಗ್ ಯೂನಿಟ್ಗೆ ಕೈ ಮುಗಿದು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊಂಡ್ರು. ಅದರ ಅವಶ್ಯಕತೆ ಇರಲಿಲ್ಲ.
ಎಸ್, ಖಂಡಿತ.
That shows ಹೆಂಗೆ ಅವರು ಅವರು ಎಷ್ಟು ಶಿಸ್ತು, ಎಷ್ಟು ಒಂದು ಹ್ಯುಮಿಲಿಟಿ ಅನ್ನೋದು ಅವ್ರದ್ದೇನು ಅನ್ನೋದು ತೋರಿಸುತ್ತೆ.
ಎಸ್ ಸರ್, ಕೊನೆ ಪ್ರಶ್ನೆ, ಸರೋಜಮ್ಮನವರು ಅಂದರೆ ಒಂದು ಭಾಷೆಗೆ ಸೀಮಿತವಾಗಿರಲಿಲ್ಲ, ಪಂಚ ಭಾಷೆಯಲ್ಲೂ ಕೂಡ, ಅಂದರೆ ಎಲ್ಲೋ ಒಂದು ಕಡೆ ಹೋಗಿ ಬಂದಂಥದ್ದಲ್ಲ, ಅಭಿನಯ ಅಭಿನಯಿಸಿ ಬಂದಂಥದ್ದಲ್ಲ, ಸೂಪರ್ ಸ್ಟಾರ್ ಆಗಿ ಐದು ಭಾಷೆಗಳಲ್ಲೂ ಕೂಡ ಸೂಪರ್ ಸ್ಟಾರ್ ಆಗಿ ಮಿಂಚಿದವರು.
ಹೌದು,
ಅದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಿ?
ಖಂಡಿತ. ಯಾಕೆಂದರೆ ತಮಿಳ್ನಾಡಲ್ಲಿ ಅವ್ರಿಗೊಂದು ಟೈಟಲ್ ಇದೆ, ಕನ್ನಡದ ಕಿಳಿ ಅಂತಲೇ ಅವ್ರನ್ನ ಕರೀತಾರೆ.
ಎಸ್
ಇನ್ಫ್ಯಾಕ್ಟ್ ನಾನು ನಮ್ಮ ಶೂಟಿಂಗಲ್ಲಿ ಒಂದು ತಮಿಳ್ನಾಡಿನ ಒಂದಷ್ಟು ಟೆಕ್ನಿಷಿಯನ್ಸ್ ಬಂದಿದ್ದರು. ಅವರೆಲ್ಲರೂ ಒಬ್ಬರೊಬ್ಬರೇ ಇಂಡಿವಿಜುವಲ್ ಸಪ್ರೇಟ್ ಸಪ್ರೇಟ್ ಫೋಟೋ ತಗೊಂಡು ಹೋಗಿದ್ದಾರೆ ಅವ್ರ ಜೊತೆ. ಯಾಕೆಂದರೆ ಮನೇಲಿ ಫ್ರೇಮ್ ಹಾಕ್ಸ್ಕೊಂಡು ಇಟ್ಕೋಬೇಕು ಅಂತ. Just imagine their stardom, ಅಲ್ಲಿಗೆ ಅವ್ರ ಸ್ಟಾರ್ಡಮ್ ಇಮ್ಯಾಜಿನ್ ಮಾಡಿ ಹಂಗಾರೆ ಹೆಂಗಿರುತ್ತೆ ಅಂತ.
S ಖಂಡಿತ.
ಸೊ ಅದ್ರ ಬಗ್ಗೆ ಹೇಳಬೇಕು ಅಂತಂದರೆ ಹೆಮ್ಮೆ ಇದೆ ಅಂಥ ಒಂದು ಪ್ರತಿಭೆ ನಮ್ಮ ಕರ್ನಾಟಕದ್ದು, ಕನ್ನಡದಲ್ಲಿ, ಇಲ್ಲಿ ಮಲ್ಲೇಶ್ವರದಲ್ಲಿ, ಇಲ್ಲಿ ಇಲ್ಲಿಂದ ಹೊರಟಂಥ ಪ್ರತಿಭೆ ಅಂತ. ಮತ್ತು she is very emotional lady. ಅವರು ಅವರ ಒಂದು ಜೀವನಕ್ಕೆ, ಅವರ ಒಂದು ಭಾವನೆಗಳಿಗೆ ತುಂಬ ಒಂದು ಇದಂಥ lady. Yes, thank you.
Yes sir, thank you. Yes ವೀಕ್ಷಕರೇ, ಇದಿಷ್ಟು ನಿರ್ದೇಶಕರಾದಂತಹ Pavan Wadeyar ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಜೋಯಲ್ ಐಗೋಡ್, rebel T V, Bengaluru.